ಅಥ ಪ್ರಥಮೋಧ್ಯಾಯಃ. ಧೃತರಾಷ್ಟ್ರ ಉವಾಚ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ. ಮಾಮಕಾ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಅನುವಾದ: ಧೃತರಾಷ್ಟ್ರನು ಹೇಳಿದನು, ಕುರುಕ್ಷೇತ್ರದ ಪವಿತ್ರ ಮೈದಾನದಲ್ಲಿ ಯುದ್ಧವನ್ನು ಮಾಡಲು ಬಯಸಿ ನನ್ನ ಜನರು ಮತ್ತು ಪಾಂಡವರು ಏನು ಮಾಡಿದರು, ಓ ಸಂಜಯ? ವ್ಯಾಖ್ಯಾನ: ಗೀತೆಯು ಧರ್ಮಪದದಿಂದ ಪ್ರಾರಂಭವಾಗುತ್ತದೆ. ಇದು ಮಂಗಳಕರವಾದ ಮಾತು. ಮೊದಲು ವೇದವ್ಯಾಸ ಇದನ್ನು ಉಪಯೋಗಿಸಿ ತನ್ನ ಮಹತ್ಕಾರ್ಯಕ್ಕೆ ಮಂಗಳಕರವಾದ ತೆರೆದುಕೊಳ್ಳುತ್ತಾನೆ. ಭಗವಂತನು ಧರ್ಮದ ಮೂರ್ತರೂಪ. ಧರ್ಮದ ಮೇಲಿನ ಗೌರವವು ಭಗವಂತನ ನಾಮದ ಉಚ್ಚಾರಣೆಯಿಂದ ಆರಾಧನೆಯಾಗಿದೆ. ಗೀತೆಯ ಗುರಿ ಮತ್ತು ಅದರ ಮುಖ್ಯ ಬೋಧನೆಯನ್ನು ಮೊದಲ ಪದದಿಂದ ನಿರ್ಧರಿಸಲಾಗುತ್ತದೆ. ಅದು ಧರ್ಮ. ಧರ್ಮವನ್ನು ಸ್ಥಾಪಿಸಲು ಭಗವಂತ ಕಾಲಕಾಲಕ್ಕೆ ತನ್ನನ್ನು ತಾನೇ ಅವತರಿಸುತ್ತಾರೆ. ಧೃತರಾಷ್ಟ್ರ ಈ ಪದದ ಅರ್ಥ ರಾಜ್ಯವನ್ನು ಹೊಂದಿರುವವನು. ತನ್ನದಲ್ಲದ ರಾಜ್ಯವನ್ನು ತನ್ನದಾಗಿಸಿಕೊಳ್ಳುವವನು ಧೃತರಾಷ್ಟ್ರ ಎಂಬ ಪದಕ್ಕೆ ಒಳಾರ್ಥವಿದೆ. ನಿಜವಾದ ಮನುಷ್ಯನಿಗೆ ದೇಹ, ಇಂದ್ರಿಯಗಳು ಮತ್ತು ಮನಸ್ಸಿನ ರಾಜ್ಯದೊಂದಿಗೆ ಯಾವುದೇ ಸಂಬಂಧವಿಲ್ಲ. ಇವೆಲ್ಲವೂ ದಾರ್ಶನಿಕನಾದ ನಿಜವಾದ ಮನುಷ್ಯನಿಂದ ಗ್ರಹಿಸಲ್ಪಟ್ಟ ವಸ್ತುಗಳು. ದೇಹ ಮತ್ತು ಜಗತ್ತು ಕಾಣುವ ವಸ್ತುಗಳು. ಆದರೆ ಅಜ್ಞಾನಿಯು ದೇಹವನ್ನು ತಾನೇ ಎಂದು ಪರಿಗಣಿಸುತ್ತಾನೆ ಮತ್ತು ಪ್ರಪಂಚದ ಸಂಬಂಧದಲ್ಲಿ ಬಾಂಧವ್ಯ ಮತ್ತು ಅಹಂಕಾರವನ್ನು ಬೆಳೆಸಿಕೊಳ್ಳುತ್ತಾನೆ. ಆದ್ದರಿಂದ ಪ್ರತಿಯೊಬ್ಬ ಅಜ್ಞಾನಿಯು ಧೃತರಾಷ್ಟ್ರ ಗೀತೆಯ ಬೆಳಕಿನಿಂದ ಅಜ್ಞಾನದ ಕುರುಡುತನವನ್ನು ತೊಡೆದುಹಾಕುವುದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯವಾಗಿದೆ. ಕುರುಕ್ಷೇತ್ರ ಇದು ಪಂಜಾಬ್ ಅಂಬಾಲಾದ ದಕ್ಷಿಣ ಮತ್ತು ದೆಹಲಿಯ ಉತ್ತರದಲ್ಲಿ ನೆಲೆಗೊಂಡಿರುವ ಪವಿತ್ರ ಬಯಲು. ವನಪರ್ವದ 87ನೇ ಅಧ್ಯಾಯ ಮತ್ತು ಸಾಲ್ಯ ಪರ್ವದ 56ನೇ ಅಧ್ಯಾಯದಲ್ಲಿ ಕುರುಕ್ಷೇತ್ರದ ಮಹಿಮೆಯನ್ನು ಸ್ಪಷ್ಟವಾಗಿ ವರ್ಣಿಸಲಾಗಿದೆ. ಹಿಂದಿನ ಯುಗಗಳಲ್ಲಿ ಆ ಪವಿತ್ರ ಸ್ಥಳದಲ್ಲಿ ಬ್ರಹ್ಮ, ಇಂದ್ರ ಮತ್ತು ಅಗ್ನಿ ತಪಸ್ಸನ್ನು ಮಾಡಿದ್ದರು. ಕೌರವರು ಮತ್ತು ಪಾಂಡವರ ಪೂರ್ವಜರಾದ ಕುರು ಚಕ್ರವರ್ತಿ ಪವಿತ್ರ ಬಯಲನ್ನು ಉಳುಮೆ ಮಾಡಿದ್ದರಿಂದ ಇದನ್ನು ಕುರುಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಇಂದ್ರನು ಕುರುವಿಗೆ ವರವನ್ನು ನೀಡಿದನು. ಯಾರಾದರೂ ತಪಸ್ಸನ್ನು ಮಾಡಿದವರು ಅಥವಾ ಅವರ ಮರ್ತ್ಯ ದೇಹವನ್ನು ಅಲ್ಲಿಯೇ ಬಿಟ್ಟರೂ ಅಸ್ತಿತ್ವದ ಉನ್ನತ ಕ್ಷೇತ್ರಗಳಿಗೆ ಏರುತ್ತಾರೆ.
ಪರಶುರಾಮನು ಅಲ್ಲಿ ತನ್ನ ಪೂರ್ವಜರಿಗೆ ನೈವೇದ್ಯವನ್ನು ಅರ್ಪಿಸಿದನು. ಅನೇಕ ಮಹಾನ್ ಮತ್ತು ಪವಿತ್ರ ಪುರುಷರು ಆ ಸ್ಥಳದಲ್ಲಿ ಧರ್ಮದ ಪುಣ್ಯ ಕಾರ್ಯಗಳನ್ನು ಮಾಡಿದರು ಮತ್ತು ಆದ್ದರಿಂದ ಅದನ್ನು ಧರ್ಮಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಆ ಪವಿತ್ರ ಸ್ಥಳದ ಪ್ರಭಾವದಿಂದ ಧೃತರಾಷ್ಟ್ರನು ತನ್ನ ಪುತ್ರರು ಮತ್ತು ಪಾಂಡವರ ಕಡೆಯಿಂದ ಕೆಲವು ಹೃದಯ ಮತ್ತು ಮಾನಸಿಕ ಪರಿವರ್ತನೆಯನ್ನು ನಿರೀಕ್ಷಿಸಬಹುದು ಮತ್ತು ಎರಡೂ ಕಡೆಯವರು ಭ್ರಾತೃಹತ್ಯಾ ಯುದ್ಧದಿಂದ ದೂರವಿರಬಹುದು. ಆದ್ದರಿಂದ ಧೃತರಾಷ್ಟ್ರನು ಆ ರೂಪದಲ್ಲಿ ಪ್ರಶ್ನೆಯನ್ನು ಹಾಕಿರಬಹುದು. ನನ್ನ ಜನರು. ಧೃತರಾಷ್ಟ್ರನು ಪಾಂಡವರನ್ನು ಹೊರತುಪಡಿಸಿ ತನ್ನ ಪುತ್ರರನ್ನು ನನ್ನ ಜನರು ಎಂದು ಉಲ್ಲೇಖಿಸುತ್ತಾನೆ ಮತ್ತು ಆದ್ದರಿಂದ ಕುರುಡು ರಾಜನು ತನ್ನ ಸ್ವಂತ ಮಕ್ಕಳ ಬಗ್ಗೆ ಪಕ್ಷಪಾತ ಹೊಂದಿದ್ದಾನೆ ಎಂಬುದು ಸ್ಪಷ್ಟವಾಗಿದೆ. ಸಂಜಯ ಸಮ್ಯಕ್ ಜಯ ಸಂಜಯ. ಯಾರ ವಿಜಯವು ಪರಿಪೂರ್ಣವಾಗಿದೆಯೋ ಅವನು ಸಂಜಯ. ತನ್ನ ದೇಹ, ಇಂದ್ರಿಯ ಮತ್ತು ಮನಸ್ಸನ್ನು ಗೆದ್ದವನು ಎಂದರ್ಥ. ಸಂಜಯ ಗೀತೆಯ ಅಧಿಕೃತ ಯುದ್ಧ ವರದಿಗಾರ. ಗೀತಾ ಬೋಧನೆಯನ್ನು ಕೇಳಲು, ಅರ್ಥಮಾಡಿಕೊಳ್ಳಲು ಮತ್ತು ಸಂವಹನ ಮಾಡಲು ಸ್ವನಿಯಂತ್ರಣ ಮತ್ತು ಹೃದಯದ ಪರಿಶುದ್ಧತೆಯುಳ್ಳ ವ್ಯಕ್ತಿಗೆ ಮಾತ್ರ ಅರ್ಹತೆ ಇದೆ ಎಂದು ತೋರಿಸುತ್ತದೆ. ಇದಲ್ಲದೆ ಸಂಜಯನು ತನ್ನ ವೈಯಕ್ತಿಕ ಅರ್ಹತೆ, ಪರಿಶುದ್ಧತೆ ಮತ್ತು ವ್ಯಾಸ ಮತ್ತು ಇತರ ಋಷಿಗಳ ಅನುಗ್ರಹದಿಂದ ಶ್ರೀಕೃಷ್ಣನ ಸಂದೇಶವನ್ನು ನೇರವಾಗಿ ಕೇಳಲು ಮತ್ತು ಭಗವಂತನ ವಿಶ್ವರೂಪವನ್ನು ನೋಡಲು ಯೋಗ್ಯನಾಗಿರುತ್ತಾನೆ. ಅಂತಹ ಸೌಭಾಗ್ಯ ಸಂಜಯನಿಗೆ ಒದಗಿ ಬಂತು. ಜಾತಿ, ಜನಾಂಗ ಮತ್ತು ಬಣ್ಣವು ಧಾರ್ಮಿಕ ಅರ್ಹತೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗುವುದಿಲ್ಲ. ಧೃತರಾಷ್ಟ್ರನ ಮೊದಲ ಪ್ರಶ್ನೆಗೆ ಸಂಜಯ 18ನೇ ಪ್ರವಚನದ ಕೊನೆಯ, ಅಂದರೆ 78ನೇ ಪದ್ಯದಲ್ಲಿ ನೇರ ಉತ್ತರವನ್ನು ನೀಡುತ್ತಾನೆ. ಯೋಗಾಧಿಪತಿಯಾದ ಕೃಷ್ಣ ಎಲ್ಲೆಲ್ಲಿ ಧನುಸ್ಸನ್ನು ಹಿಡಿದ ಪಾರ್ಥನಿರುವನೋ ಅಲ್ಲಿ ಸಮೃದ್ಧಿ, ಜಯ, ಸಂತೋಷ ಮತ್ತು ಸದಾಚಾರವಿದೆ. ಇದು ನನ್ನ ನಂಬಿಕೆ.